ಕರ್ನಾಟಕದಲ್ಲಿ 1.5 ಕೋಟಿ ಪಾಪ್ಯುಲೇಷನ್ ಬೆಂಗಳೂರು ಹೊರತುಪಡಿಸಿದ್ರೆ ಮೆಜಾರಿಟಿ ಪಾಪ್ಯುಲೇಷನ್ ಇರುವಂತದ್ದು ಈ 315 ಅರ್ಬನ್ ಲೋಕಲ್ ಬಾಡೀಸ್ ನಲ್ಲಿ.
ಈ ಬಾರಿ ಬಜೆಟ್ ನಲ್ಲಿ ಈ ಒಂದು ಅರ್ಬನ್ ಡೆವಲಪ್ಮೆಂಟ್ಗೆ ಬೆಂಗಳೂರು ಹೊರತುಪಡಿಸಿ ಕೊಟ್ಟಿರೋಂಥದ್ದು ಬಿಲೋ 1%. ನಮ್ಮ ಬೆಲ್ಲದವರು ಅದಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ. ಆದ್ರಿಂದ ಮೆಜಾರಿಟಿ ಪಾಪ್ಯುಲೇಷನ್ ಇರುವಂತಹ ಈ 315 ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ
ದೊಡ್ಡ ದೊಡ್ಡ ಪ್ರಾಬ್ಲಮ್ ಇದೆ. ತಾವೇ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಹಿಂದೆ ಆದಂತವ್ರು 2018ರಿಂದ 2019ರಲ್ಲಿ ಮೆಜಾರಿಟಿ ಪ್ರಾಬ್ಲಮ್ ಇದೆ. ಈ ಬಾರಿ ತಾವು ಹೊಸ ಹೊಸ UGD ಒಂದು ಕೊಡುವಂತ ವ್ಯವಸ್ಥೆನ ಕೆಲವು ಟೌನ್ಗಳಿಗೆ ಕೊಟ್ಟಿದ್ದೀರಾ. ನಾನು ಹೇಳೋದು ದಯವಿಟ್ಟು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಅಧಿಕಾರಿಗಳು ಎಕ್ಸಿಸ್ಟಿಂಗ್ ಇರುವಂತ ಏನು ಮಹಾನಗರ ಪಾಲಿಕೆ ಇರ್ಬೋದು, ನಗರಸಭೆಯಲ್ಲಿ UGD ಯಾವ ರೀತಿ ಫೇಲ್ಯೂರ್ ಆಗಿದೆ ಅದನ್ನ ಸರಿಪಡಿಸಲಿಲ್ಲ ಅಂದ್ರೆ
ನೀವು ಹೊಸ ಹೊಸ ಕೊಡದೆ UGD ಸಭಾಧ್ಯಕ್ಷ, it's a majority failure in all ULBs. ನನ್ನ ಮಹಾನಗರ ಪಾಲಿಕೆ ತುಮಕೂರಿನಲ್ಲಿ ಇನ್ನೂ 60 ಕೋಟಿ ರೂಪಾಯಿ ಬೇಕು ಸಭಾಧ್ಯಕ್ಷ. 2012ರಲ್ಲಿ ಶುರುವಾದಂತ ಪ್ರಾಜೆಕ್ಟ್ ಇಲ್ಲಿವರೆಗೂ ಕೂಡ ಕಂಪ್ಲೀಟ್ ಆಗಿಲ್ಲ. 52 ಬ್ಲಾಕ್ ಸ್ಪಾಟ್ ಇದೆ. ಮತ್ತು ಡ್ರಿಂಕಿಂಗ್ ವಾಟರ್ ತುಮಕೂರು ಮಹಾನಗರ ಪಾಲಿಕೆನಲ್ಲಿ ಇನ್ನೂ ಸ್ಟೆಬಿಲೈಸ್ ಮಾಡೋದಕ್ಕೆ ಸುಮಾರು 60 ಕೋಟಿ ರೂಪಾಯಿ ಬೇಕು. ಈಗಿರುವಾಗ ನೀವು ಹೊಸ ಹೊಸ ಘೋಷಣೆ ಮಾಡಿ ಇರುವಂತಹ ಒಂದು ULBಗಳಿಗೆ ದೊಡ್ಡ ಪ್ರಮಾಣದ ಪ್ರಾಬ್ಲಮ್ ಆಗ್ತಾ ಇದೆ.
Okay.
ಆದ್ರಿಂದ ನಾನು ಸರ್ಕಾರನ ಮನವಿ ಮಾಡೋದು, ಈ ಬಾರಿ 2000 ಕೋಟಿ 10 ಮಹಾನಗರ ಪಾಲಿಕೆಗೆ ಸಾಲ ಮಾಡಿಕೊಡ್ತಿದೀವಿ ಅಂತ ಹೇಳಿದಾರೆ. ನಾನು ಸ್ವಾಗತ ಮಾಡ್ತೇನೆ. ತುಮಕೂರು ನಗರಕ್ಕೆ ಸುಮಾರು 175 ಕೋಟಿ ಕೊಡಿಸ್ತಿದೀವಿ ಅಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಪರಮೇಶ್ವರ್ ಸಾಹೇಬ್ರು ಹೇಳಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ. ಈ ಬಾರಿ ಅದಕ್ಕೆ
600 ಕೋಟಿ ಇಟ್ಟಿದ್ದಾರೆ, ನಮಗೆ ಸುಮಾರು ಒಂದು 60 ಕೋಟಿ ಸಿಗ್ಬೋದು, ಅದು ಸ್ವಾಗತ ಮಾಡ್ತೇನೆ. ಆದ್ರೆ ಅದರಲ್ಲಿ
ರಿಸ್ಟ್ರಿಕ್ಷನ್ ಬರೀ ಪಾರ್ಕು ಮತ್ತು ರೋಡಿಗೆ ಮಾತ್ರ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ, ಅದು ಕೂಡ ಒಳ್ಳೇದು. ಆದ್ರೆ ಮುಖ್ಯವಾಗಿ ಮಳೆಗಾಲ ಬಂತು, ನಮ್ಗೆ ಮೆಜಾರಿಟಿಯಾಗಿ ಸ್ಟಾರ್ಮ್ ವಾಟರ್ ಡ್ರೈಸ್.
ಸಭಾಧ್ಯಕ್ಷ, ನಿಮ್ಗೆ ಹಿಂದಿನ ಒಂದು ಬಜೆಟ್ ಅಲ್ಲಿ ಕೇಳಿದೆ, ಒಂದು ಹೆಡ್ ಆಫ್ ಅಕೌಂಟ್ ಇಡಬೇಕು. ಯಾವ ರೀತಿ Karnataka urban water supply and sewage development board ಹೆಂಗ್ ಬೋರ್ಡ್ ಮಾಡಿದಿರೋ, UGD ಕೂಡ ಸಾರಿ ಸ್ಟಾರ್ಮ್ ವಾಟರ್ ಡ್ರೈನ್ಗೂ ಕೂಡ ಒಂದು ಮಾಡಲಿಲ್ಲ ಅಂದ್ರೆ ಮೆಜಾರಿಟಿ ನಮಗೆ ಮಳೆಗಾಲದಲ್ಲಿ ಈ ULBಗಳಲ್ಲಿ ದೊಡ್ಡ ಪ್ರಾಬ್ಲಮ್. ಬೆಂಗಳೂರಿನಲ್ಲಿ ಅವ್ರಿಗೆ ಸಾಕಷ್ಟು ಕೊಟ್ಟಿದ್ದಾರೆ.
ಆದ್ರೆ ನಾವೇನ್ ಮಾಡೋದು ಸಭಾಧ್ಯಕ್ಷರೇ, ತುಮಕೂರು ಅಂತ ಮಹಾನಗರ ಪಾಲಿಕೆಗೆ ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ಈ ಬಜೆಟ್ ನಲ್ಲಿ ದಯವಿಟ್ಟು ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಅಡಿಷನಲ್ ಆಗಿ ಸಪ್ಲಿಮೆಂಟರಿ ಬಜೆಟ್ ಅಲ್ಲಿ ಕೊಡಬೇಕು ಅಂತ ಕೇಳ್ತೇನೆ. ಮತ್ತು Solid waste disposal ದೊಡ್ಡ ಹೆಡೇಕ್ ಆಗ್ತಿದೆ ಎಲ್ಲರಿಗೂ ಕೂಡ.
Okay. Okay.
ಲ್ಯಾಂಡ್ ಫಿಲ್ ಮಾಡಿ ಮಾಡಿ ಅವ್ರು ಬೆಂಗಳೂರು ಮಾತ್ರ ಹೇಳ್ತಿದ್ರು ಮೊನ್ನೆ ಸತೀಶ್ ರೆಡ್ಡಿ ಅವರು. ಆದ್ರೆ ತುಮಕೂರು ಅಂತ ಮಹಾನಗರ ಪಾಲಿಕೆಯಲ್ಲೂ ಕೂಡ ದೊಡ್ಡ ಮಟ್ಟದ ಈ ಮಂಡೂರಂತ ಗುಡ್ಡಗಳು ಆಗ್ತಾ ಇದ್ದಾವೆ. ದಯವಿಟ್ಟು ಅದನ್ನು ತಪ್ಪಿಸೋದಕ್ಕೆ ಸಾಲಿಡ್ ವೇಸ್ಟ್ ಡಿಸ್ಪೋಸಲ್ಗೆ ಒಂದು ಯಾವ್ದಾರ ಒಂದು ವೇಸ್ಟ್ ಎನರ್ಜಿ ಕಾರ್ಪೊರೇಷನ್ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಕೆಳಗೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಬಾರಿ ನಾನು ಆಗ್ರಹವನ್ನ ಮಾಡ್ತೇನೆ.
Okay.
ಮತ್ತು ಹಿಂದಿನ ಬಜೆಟ್ ನಲ್ಲಿ ಹೇಳಿದ್ರು ಈ ಆಸ್ತಿ ಬಗ್ಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ಈ ಬಾರಿ ಇಂಪ್ಲಿಮೆಂಟೇಷನ್ ಶುರು ಮಾಡಿದರೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. ಕೃಷ್ಣ ಬೈರೇಗೌಡರು ಸಾಕಷ್ಟು ಉತ್ತರ ಕೊಟ್ಟಿದ್ರು ಕೂಡ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. ಅಧಿಕಾರಿಗಳು ಈ ಒಂದು ವ್ಯವಸ್ಥೆಯನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ ಅಧಿಕಾರಿಗಳಿಗೆ ದಯವಿಟ್ಟು ಛೀಮಾರಿ ಹಾಕಿ ಜನಸ್ನೇಹಿಯಾಗಿ ಈ ಆಸ್ತಿನ ಮಾಡ್ಕೊಡ್ಬೇಕು ಅಂತ ನಾನು ಮನವಿಯನ್ನ ಮಾಡ್ತೇನೆ. ಮತ್ತು ಮುಖ್ಯವಾಗಿ ಸಭಾಧ್ಯಕ್ಷರೇ, ತಾವು ಈ ಒಂದು 7 ವರ್ಷದಿಂದ ನಾನು ಇಲ್ಲಿ MLA ಆಗಿದ್ದೀನಿ.
ಆಯ್ತು, ಜ್ಯೋತಿ ಗಣೇಶ್,
ತಾವು ಒಂದು ಸ್ಪೀಕರ್ ಆದ್ಮೇಲೆ ಉತ್ತಮವಾದಂತ ಪ್ರೆಸಿಡೆನ್ಸ್ ಕ್ರಿಯೇಟ್ ಮಾಡಿದೀರಾ. ಈ ಒಂದು ಎಲ್ಲಾ ಒಂದು ಹೊಸ ಸದಸ್ಯರಿಗೆ ಈ ಅವಕಾಶ ಮಾಡಿಕೊಡೋದು, ಬೆಳಗ್ಗೆ 8 ಗಂಟೆಯಿಂದ ಶುರು ಮಾಡೋದು, ರಾತ್ರಿ 11 ಗಂಟೆ ಒಂದು ಕಂಟಿನ್ಯೂ ಮಾಡೋದಿರ್ಬೋದು. ಒಳ್ಳೆ ಪ್ರೆಸಿಡೆನ್ಸ್ ಅನ್ನ ತಾವು ಸ್ಪೀಕರ್ ಆಗಿ ಮಾಡಿದ್ರೆ ನಮ್ಮೆಲ್ಲರಿಗೂ ಕೂಡ ಅವಕಾಶ ಸಿಕ್ಕಿದೆ. ತಮಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಟಿ ಡಿ ರಾಜೇಗೌಡರು, ಟಿ ಡಿ ರಾಜೇಗೌಡ ಇಲ್ಲ, ಎಲ್ಲಿ ಹೋದ್ರು ಈಗ? ಕೋನರೆಡ್ಡಿ ಅವರು, ನೆಕ್ಸ್ಟ್ ಶಶಿಕಲಾ ಜೊಲ್ಲೆ ಅವರು. ಸ್ವಲ್ಪ ದೊಡ್ಡ ದೊಡ್ಡ ಲೀಡರ್ಗೆ ಮತ್ತೆ ಕೊಡ, ಸಣ್ಣ ಸಣ್ಣ ಲೀಡರ್ಗೆ ಫಸ್ಟ್ ಕೊಟ್ಟು ಬಿಡಿಸುವ. ಏನ್ ನೀವು ಏನ್ ಕೋನರೆಡ್ಡಿ ರಾಜೇಗೌಡ ಬೇಗ ಒಂದ್ ಸೆಕೆಂಡ್.
ಮಾನ್ಯ
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, let 1 minute also is important.
ನಿಮ್ಗೆ
ಒಂದು ಕೋನರೆಡ್ಡಿ ಅವರೇ, ರಾಜೇಗೌಡ್ರೆ ಬೇಗ ಮಾತಾಡಿ, ನೀವು ಫಸ್ಟ್ ಮಾತಾಡಿ ಬೇಗ. ಎಷ್ಟೊತ್ತು ಬೇಕು? ಇಲ್ಲ, ಅದು ನೆಕ್ಸ್ಟ್ ಕೋನರೆಡ್ಡಿ ಬನ್ನಿ, ಕೂತ್ಕೊಳ್ಳಿ. ಕೋನರೆಡ್ಡಿ ಮಾತಾಡಿ.
ಅಧ್ಯಕ್ಷರೇ,
ಅಧ್ಯಕ್ಷ, ಒಂದ್ ಗಂಟೆ ಬೇಕು ಮಲ್ನಾಡ್ ಸಮಸ್ಯೆ.
ಅದು ಅದಕ್ಕೆ ಸಂಜೆ ನಂತರ ಕೊಡ್ತೇನೆ, ಕೂತ್ಕೊಳ್ಳಿ, ಮಾತಾಡಿ, ಬೇಗ ಬೇಗ ಮಾತಾಡಿ.
ದಿನಾಂಕ 7ರಂದು ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 2025-26ನೇ ಸಾಲಿನ ಬಜೆಟ್ ಮೇಲೆ ಮಾತನಾಡಲಿಕ್ಕೂ ನನಗೆ ಅವಕಾಶ ನೀಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಾನು ರಾಜಕೀಯ ಜೀವನದಲ್ಲಿ 35 ವರ್ಷ ನೋಡಿದ್ದೆ. ವಿರೋಧ ಪಕ್ಷಗಳು ಏನು ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಈ ಸಲ ಬಜೆಟ್ ಏನ್ ಮಾಡ್ಬೋದು ಅಂತೇಳಿ ನಾನು ಡೈಲಿ ಪೇಪರ್ ಓದಿ ಓದಿ ಏನ್ ಬಜೆಟ್ ಕೊಡ್ಬೋದು ಅಂತ ತಿಳ್ಕೊಂಡು ಹೇಳಿ ಬಹಳ ನಿರೀಕ್ಷೆಯಲ್ಲಿದ್ದೆ. ಆದ್ರೆ ಬಜೆಟ್ ಕೊಟ್ಟಾಗ ಇಡೀ ರಾಜ್ಯ ಸಮಾಧಾನ ಆಗುವಂಗೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ರೀತಿಯಲ್ಲಿ 5 ಗ್ಯಾರಂಟಿಗಳನ್ನ, ಅದು ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಯುವ ನಿಧಿಯನ್ನ ಜಾರಿ ಮಾಡಿ 56,000 ಕೋಟಿ ಅದಕ್ಕೆ ಖರ್ಚು ಮಾಡಿ ಏನ್ ಬಜೆಟ್ ಕೊಡ್ಬೋದು ಅಂತ ಇಡೀ ರಾಜ್ಯ ನಿರೀಕ್ಷೆಯಲ್ಲಿದ್ರೆ ಒಳ್ಳೆ ಬಜೆಟ್ ಅನ್ನು
ಕೊಟ್ಟಂತ 16 ಬಜೆಟ್ ಮುಖ ಕೊಟ್ಟಂತ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅವರಿಗೆ ಆ ಬಜೆಟ್ ಅನ್ನು ಕೊಟ್ಟದಕ್ಕೆ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಾನು ವಿಶೇಷವಾಗಿ ಕೃಷಿ ಇಲಾಖೆಯಿಂದ ಪ್ರಾರಂಭ ಮಾಡ್ತೇನೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಗಾದೆ ಮಾತನ್ನ ನೆನಪಿಸುತ್ತಾ ರೈತ ಸಮೃದ್ಧಿ ಯೋಜನೆ ಇರ್ಬೋದು, ಕೃಷಿ ಯಾಂತ್ರೀಕರಣ ಇರ್ಬೋದು, ಹನಿ ನೀರಾವರಿಗೆ ಸೌಲಭ್ಯ, ತುಂತುರು ನೀರಾವರಿ ಇಲಾಖೆ ಸೌಲಭ್ಯ ಕೊಟ್ಟದ್ದಿರ್ಬೋದು, ಎಲ್ಲ ಬೆಳೆಗಳಿಗೆ ಉತ್ತೇಜನ ಕೊಡ್ತಕ್ಕಂಥದ್ದಿರ್ಬೋದು, ಕೃಷಿ ಭಾಗ್ಯ ಯೋಜನೆಯಲ್ಲಿ ರೈತರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗ್ತಕ್ಕಂಥ ಕೃಷಿ ಹೊಂಡಗಳ ನಿರ್ಮಾಣ ಇರ್ಬೋದು, 20 ಕೋಟಿ ರು ವೆಚ್ಚದಲ್ಲಿ ಸಾವಯವ ಕೃಷಿಗೆ ಉತ್ತೇಜನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಮಾಡಿದಂತ ನಮ್ಮ ಮುಖ್ಯಮಂತ್ರಿ ಮತ್ತು ಚಲುವರಾಯಸ್ವಾಮಿ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ, ರೈತರಿಗೆ ಏನು ಅನುಕೂಲ ಮಾಡಕ್ ಸಾಧ್ಯ ಐತಿ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅನುಕೂಲ ಮಾಡಬೇಕು ಅಂತ ಹೇಳಿ ರೈತರ ಪರವಾಗಿ ಮನವಿಯನ್ನು ಮಾಡ್ತೇನೆ. ಇನ್ನ ಪಶುಸಂಗೋಪನೆ ಬಹಳ ಮಹತ್ವದ ಇಲಾಖೆ. ನಮ್ಮ ಕೆ ವೆಂಕಟೇಶ್ ಅವರು ಅದಕ್ಕೆ ಸಚಿವರಾಗಿ ಕೆಲಸ ಮಾಡಕತ್ತಾರ. ಈ ದನಗಳು ಮತ್ತು ಎಮ್ಮೆಗಳ ಸತ್ರ ಅವ್ರಿಗೆ 10,000 15,000 ಕೊಡಬೇಕು ಅಂತ ತೀರ್ಮಾನ ಮಾಡ, ಅದನ್ನು ಸ್ವಲ್ಪ ಹೆಚ್ಚಿಸಬೇಕು ಅಂತ ನಂದು. ಕುರಿ ಮತ್ತು ಮೇಕೆಗಳು ತೀರ್ಕೊಂಡ್ರೆ 7,500 ರೂಪಾಯಿ ಅಂತ ಮಾಡ್ಯಾರ. ಅದಕ್ಕೆ ಅದ್ರ ಮರಿಗಳು ತೀರ್ಕೊಂಡ್ರೆ 5,000 ರೂಪಾಯಿ ಅಂತ ಮಾಡ್ಯಾರ. ಅದಕ್ಕೆ ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಿಗೆ ಮಾಡ್ಬೇಕನ್ನೋದು ನಂದು ಒತ್ತಾಯ ಆಗಿದೆ. ಈಗ ಮಾಡಿದ್ದು ಕೂಡ ಒಳ್ಳೆಯದು ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ನೂತನ 50 ಪಶು ಚಿಕಿತ್ಸಾಲಯಗಳನ್ನು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಕೊರತೆ ಅದನ್ನು ಮಾಡ್ಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡ್ರೆ ಇದೊಂದು ಬಹಳ ಮಹತ್ವದ ತೀರ್ಮಾನ ಅಂತ ಹೇಳಿಕ್ಕೆ ಬಯಸ್ತೇನೆ. ಅದು ಕೂಡ ರಾಜ್ಯದ ದೇಶಿ ದನ, ನಮ್ಮ ಜವಾರಿ ಆಕಳುಗಳು, ಜವಾರಿ ಎಮ್ಮೆಗಳು ಇವತ್ತೆಲ್ಲ ಮಾಯ ಆಗ್ತಾವೆ. ಹೊಸ ಹೊಸ ತಳಿಗಳು ತರೋದ್ರಿಂದ ಹಳೆ ತಳಿ ಮಾಯ ಆಗೋದ್ರಿಂದ ಅವನ್ನ ಉಳಿಸ್ತಕ್ಕಂಥ ಪ್ರಯತ್ನಕ್ಕೆ ವಿಶೇಷವಾಗಿ ಸರ್ಕಾರ ಗಮನ ಕೊಟ್ಟಿದೆ. ಅದಕ್ಕೆ ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತೇನೆ. ಇನ್ನ ಸಹಕಾರ ಇಲಾಖೆ, ನಮ್ಮ KNR Rajanna ಸಾಹೇಬರು ಸಹಕಾರಿ ಸಚಿವರು, ರೈತರ ಪರವಾಗಿ 37 ಲಕ್ಷ ರೈತರಿಗೆ 28,000 ಕೋಟಿ ಸಾಲ ವಿತರಣೆ ಗುರಿ ಹೊಂದ್ಯಾರ. ಆದ್ರೂ ಕೂಡ ಗಣಕೀಕರಣ ಮಾಡ್ತಕ್ಕಂಥದ್ದು ಪ್ರಾಥಮಿಕ ಕೃಷಿ ಪತ್ತಿನ ಕೇಂದ್ರಗಳನ್ನ ಮತ್ತು ಕನಿಷ್ಠ ಬೆಂಬಲ ಯೋಜನೆಯಲ್ಲಿ ಈ ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರ ಎಲ್ಲಾ ಬೆಳೆಗಳಿಗೆ ಇಡೀ ರಾಜ್ಯದಲ್ಲಿ ಮಾರ್ಕೆಟ್ನಾಗ ಏನ್ ದರ ಕುಸಿತೈತಿ ಅವಾಗ ಸರ್ಕಾರ ಇಂಟರ್ವ್ಯೂನಾಗಿ ರಾಜಣ್ಣರೇ ಒಂದ್ ನಿಮಿಷ ರಾಜಣ್ಣರೇ,
ಕೇಳಿಸ್ಕೊಳತ್ತಾರ ಕಂಡಕ್ಟರ್ ಚಾಲೂ ಮಾಡ್ರಿ, ಕೇಳಿಸ್ಕೊಳತ್ತಾರ ಅವ್ರು.
ಒಂದು ರಾಜ್ಯದಲ್ಲಿ ಏನು ಎಲ್ಲಾ ಬೆಳೆಗಳಿಗೆ ದರ ಯಾವಾಗ ಕುಸಿತೈತಿ ಕೇಂದ್ರ ಸರ್ಕಾರದಿಂದ ಸತ್ಕೊಮ್ಮೆ ನೀವು ಅನುಮತಿ ಪಡಿಬೇಕು. ಒಂದು ಬಾರಿ ಅನುಮತಿ ತೆಗೆದುಕೊಂಡು ಯಾವಾಗ ಮಾರುಕಟ್ಟೆಯಲ್ಲಿ ದರ ಕುಸಿತೈತಿ ಅವಾಗ ಇಮಿಡಿಯೇಟ್ ಆಗಿ ರಾಜ್ಯ ಸರ್ಕಾರ ಇಂಟರ್ವ್ಯೂನಾಗಿ ಖರೀದಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಅದ್ರ ಮುಂದೆ ಯಾವ ರೀತಿಯಾಗಿ ಯೋಜನೆ ಮಾಡ್ಬೇಕು ಅಂತ ಒತ್ತಾಯವನ್ನು ರೈತರ ಪರವಾಗಿ ತಮ್ಗೆ ಹೇಳಿಕೆ ಬಯಸ್ತೇನೆ. ಅದು ಕೂಡ ತಾವು ಉಗ್ರಾಣ ಬಾಕಿ ಉಳಿದಂತ ಉಗ್ರಾಣ ನಿಗಮ ಮಾಡ್ಬೇಕಂತ ತೀರ್ಮಾನ ಮಾಡ್ರಿ. APMC ಹೊಂದಿದ APMCಯಲ್ಲಿ ಮರಣ ಹೊಂದಿದ ಶ್ರಮಿಕರ ಕುಟುಂಬಗಳಿಗೆ ಅವರಿಗೆ ವಿಮಾ ಯೋಜನೆಯನ್ನ ಮುಂದುವರ್ಸ್ಬೇಕಂತ ತಿಳ್ಕೊಂಡು ಮಾಡಿರಿ. ಅದಕ್ಕೆ ತಮಗೆ ಅಭಿನಂದನೆ ಹೇಳೋದ್ರ ಮೂಲಕ ನಾನು APMCಯಲ್ಲಿ ವಿಶೇಷವಾಗಿ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ಅವ್ರಿಗೂ ಕೂಡ ಗಮನಕ್ಕೆ ತರ್ತೇನೆ. ಇಂಥ ಕೆಲವು ವಿಚಾರಗಳಲ್ಲಿ ಮತ್ತು APMCಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದು. ಹಿಂದ ಕೃಷಿ ಕಾಯ್ದೆಯನ್ನ ಹಿಂದ ಪಡೆದು ಬಿಟ್ಟಿದ್ರು APMC ಕಾಯ್ದೆನ, ಅದರ ಮರು ಚಾಲನೆ ಆಗಿದೆ. ಅದಕ್ಕೆ ತಮಗೆ ಅಭಿನಂದನೆ ಹೇಳ್ತೇನೆ.
ನಾನು ವಿಶೇಷವಾಗಿ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಅದು ಬಹಳ ನಮ್ಗೆ ಎಲ್ಲ ಶಾಸಕರಿಗೆ ಸಂಬಂಧಪಟ್ಟದ್ದು. ನಾನು ಅವರಿಗೆ ಯಾಕೆ ಅಭಿನಂದನೆ ಮತ್ತೆ ಒಂದ್ಸಲ ನಾನು ಬಾರಿ ನನ್ನ ಕ್ಷೇತ್ರಕ್ಕೆ ಬಂದಿದ್ರು. ನಾನು ಒಂದು ಚಕ್ಕಡಿ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದೆ. ಇಡೀ ರಾಜ್ಯಕ್ಕೆ ಒಂದು ಒಳ್ಳೆ ಯೋಜನೆಯನ್ನ ಜಾರಿ ಮಾಡಕತ್ತೀರಿ ಅಂತ ಹೇಳಿ ಅವತ್ತು ಅವರು ಪ್ರಶಂಸೆ ಕೊಟ್ಟರು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ರು. ಅದಕ್ಕೆ ನನ್ನ ಒತ್ತಾಯಕ್ಕೆ ಅವರು ಇಡೀ ರಾಜ್ಯದ ಒಂದು ಹಿತದೃಷ್ಟಿಯಿಂದ ಗ್ರಾಮೀಣ ಪಥ ಅಂತ ತಿಳ್ಕೊಂಡು ಹೇಳಿ ಒಂದು ರಸ್ತೆ ಯೋಜನೆ ಮಾಡಿ ಅದಕ್ಕೆ 5,200 ಕೋಟಿ ರೂಪಾಯಿ ವೆಚ್ಚ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ಆಮೇಲೆ ಅದು ಕೂಡ ಇನ್ನೊಂದು ಕೃಷಿ ಪಥ ಅಂತ ತಿಳ್ಕೊಂಡು ಹೇಳಿ ಹೊಸ ಯೋಜನೆ. ಮೊದಲೇ ನಮ್ಮ ಹೊಲ ನಮ್ಮ ದಾರಿ ಅಂತ ಇತ್ತು, ಅದಕ್ಕೆ ಸ್ವಲ್ಪ ಬದಲಾವಣೆ ಮಾಡಿ ಕೃಷಿ ಪಥ ಅಂತಕ್ಕಂಥ ಒಂದು ಯೋಜನೆಯನ್ನ ಮಾಡ್ಯಾರ. ಅದು ಕೂಡ ಅಷ್ಟಕ್ಕೆ ಬಿಟ್ಟಿಲ್ಲ. ಆ ಎರಡು ರಸ್ತೆ ಆಜು ಬಾಜು ಗಿಡಗಳನ್ನ ಬೆಳೆಸುವಂತ ಒಂದು ಯೋಜನೆಯನ್ನ ರೂಪ ಮಾಡ್ಸಾರ. ಅದಕ್ಕೆ ನಮ್ಮ ಈಶ್ವರ್ ಖಂಡ್ರೆ ಅವರು ಮತ್ತೆ ನಮ್ಮ ಪ್ರಿಯಾಂಕಾ ಸಾಹೇಬರು ಒಂದು ಒಳ್ಳೆ ಯೋಜನೆಯನ್ನ ರೂಪ ಮಾಡ್ರ. ಮತ್ತೆ ಗ್ರಾಮ ಪಂಚಾಯತಿಗಳನ್ನ ಯಾವ ಆಫೀಸರ್ಗಳು ಆಯಾ ಊರಲ್ಲಿ ಇರ್ತಾರ, ಆಯಾ ಗ್ರಾಮ ಪಂಚಾಯತಿಯನ್ನ ದತ್ತು ಪಡೆಯೋದ್ರ ಮೂಲಕ ಅದನ್ನು ಡೆವಲಪ್ ಮಾಡ್ಬೇಕು ಅನ್ನುವಂತ ತೀರ್ಮಾನ ತೆಗೆದುಕೊಂಡ್ರೆ ಇದು ಕೂಡ ಒಂದು ಒಳ್ಳೆ ಯೋಜನೆ ಅನ್ನುವಂತ ಮಾತನ್ನ ಹೇಳಿ, ಅದು ಕೂಡ ಅಲ್ಪಸಂಖ್ಯಾತರ ಇಲಾಖೆ ಮತ್ತು ವಸತಿ ಇಲಾಖೆ ನಮ್ಮ ಜಮೀರ್ ಅಹಮದ್ ಖಾನ್ ಸಾಹೇಬರು ಅದಕ್ಕೆ ಸಚಿವರಾಗಿದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೇನೆ ಅವ್ರಿಗೆ ಹೆಮ್ಮೆಯಿಂದ, ನಾನು ಈ ಅಲ್ಪಸಂಖ್ಯಾತರ ಕಾಲನಿಗಳಿಗೆ ದುಡ್ಡು ಕೊಡೋದ್ರ ಜೊತೆಗೆ ಆಮೇಲೆ ಕೆಲವು ಪ್ರೌಢಶಾಲೆಗಳನ್ನ ತೆಗೆದು, ಆಮೇಲೆ ಹೊಸ ಮಹಿಳಾ ಕಾಲೇಜುಗಳನ್ನ ಪ್ರಾರಂಭ ಮಾಡುದು, ಆಮೇಲೆ ಅಲ್ಪಸಂಖ್ಯಾತರ ಸಮಾಜಗಳಿಗೆ ಇವತ್ತ ಕಾಂಟ್ರಾಕ್ಟ್ ಅಲ್ಲಿ ಅನುಮತಿ ಕೊಟ್ಟದ್ದಿರ್ಬೋದು.
ಮತ್ತು ಅದೇ ರೀತಿಯಾಗಿ ವಸತಿ ಇಲಾಖೆಯಲ್ಲಿ ಬಹಳ ಪ್ರಮುಖವಾಗಿ ವಸತಿ ಇಲಾಖೆ ನನ್ನ ಕ್ಷೇತ್ರದಲ್ಲಿ 63 ಎಕರೆ ಜಮೀನು ಖರೀದಿ ಮಾಡಿ ಒಂದು ದೊಡ್ಡ ಆಶ್ರಯ ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಇವತ್ತೊಬ್ಬ ಬಡವರು ಕೂಡ ಒಬ್ಬ ನಮ್ಮನೆ ಹೆಂಗಿರ್ತಾವ ಹಂಗೆ ಕಟ್ಬೇಕು ಅನ್ನುವಂಥ ದೊಡ್ಡ ಒಂದು ಪ್ರಯತ್ನ ಮಾಡತ್ತೀವಿ. 2100 ಮನೆ ಕಟ್ಟಕತ್ತೀವಿ. ಅಲ್ಲಿ ಬಂದು ನೋಡೋಗ್ಯಾರ ಮುಖ್ಯಮಂತ್ರಿಗಳು ಅದಕ್ಕೆ ಹಕ್ಕುಪತ್ರವನ್ನು ಕೊಟ್ಟು ಹೋಗ್ಯಾರ ಸರ್. ಆದ್ರೆ ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಆ ಯೋಜನೆಯನ್ನ ರೂಪಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಇವತ್ತು ಬಸವಸತಿ ಯೋಜನೆ ಇರ್ಬೋದು, ಅಂಬೇಡ್ಕರ್ ಯೋಜನೆ ಇರ್ಬೋದು, ಯಾವುದೇ ಇರ್ಬೋದು. ಈಗಿದ್ದಂಥ ದರ 1,20,000 ರೂಪಾಯಿ ಕೊಡ್ತೇವೆ ನಾವು ಫಲಾನುಭವಿಗಳಿಗೆ. ಆ 1,20,000ದಲ್ಲಿ ಏನೂ ಆಗಲ್ಲ ಸರ್, ಒಂದು ಫೌಂಡೇಶನ್ ಹಾಕಕ್ಕಾಗಲ್ಲ. ಅದಕ್ಕೆ ಅದನ್ನು ದುಪ್ಪಟ್ಟು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಕಳೆದ ಬಾರಿ ನಾವು ಸಚಿವರಿಗೆ ಮನವಿ ಕೊಟ್ಟಿದ್ವಿ, ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ವಿ. ಆಮೇಲೆ ನಮ್ಮ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಇರ್ಬೋದು, ಅದೇ ರೀತಿಯಾಗಿ ಡಾಕ್ಟರ್ ಅಟಲ್ ಬಿಹಾರಿ ವಾಜಪೇಯಿ ಅವರ ವಸತಿ ಯೋಜನೆ ಇರ್ಬೋದು, ಇವೆಲ್ಲ ನಗರ ಪ್ರದೇಶಕ್ಕೆ ಬರ್ತಾವ. ಇವನು ಕೂಡ ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಸರ್ಕಾರ ಮಾಡಲಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ. ಇದ್ರ ಕೂಡ ನಮ್ಮ ಲೋಕೋಪಯೋಗಿ ಇಲಾಖೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಎಲ್ಲ ಶಾಸಕರಿಗೂ ಕೂಡ ಇವತ್ತ ರಸ್ತೆಗಳಿಗೆ ಅಭಿವೃದ್ಧಿಗೆ ದುಡ್ಡು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಹಿಂಗಾಗಿ ಈ ವರ್ಷ SSDP ಆಗಿರ್ಬೋದು, KCP ಆಗಿರ್ಬೋದು, SSDP ಅಲ್ಲಿರ್ಬೋದು, ಎಲ್ಲ ಕಡೆ ದುಡ್ಡು ಕೊಡುವಂತ ವಿಚಾರವನ್ನು ಮಾಡಿ ನಮ್ಮೆಲ್ಲ ಶಾಸಕರಿಗೆ ಸ್ವಲ್ಪ ರಸ್ತೆ ಮಾಡಕ್ಕೆ ಒಂದು ದೊಡ್ಡ ಗೌರವ ಉಳಿತಕ್ಕಂಥ ಕೆಲಸವನ್ನು ಮಾಡ್ಯಾರ ಅನ್ನುವಂಥ ಮಾತನ್ನ ತಮ್ಗೆ ಹೇಳುವುದರ ಮೂಲಕ ನನಗೆ ವಿಶೇಷವಾಗಿ ನೀರಾವರಿ ಇಲಾಖೆ, ನಾನು ನಿರಂತರವಾಗಿ ನೀರಾವರಿ ಪರವಾಗಿ ಹೋರಾಟ ಮಾಡ್ಕೊಂಡ್ ಬಂದವ. ನಮ್ದು ಇರ್ತಕ್ಕಂಥದ್ದು ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶ. ಅದಕ್ಕೆ ನಮ್ಮ ಕೃಷ್ಣ ಮತ್ತು ಕಾವೇರಿ ನಮ್ಮ ರಾಜ್ಯದ ಎರಡು ಕಣ್ಣುಗಳಿದ್ದಂಗೆ. ಆ ಯೋಜನೆಯಲ್ಲಿ ಮಹದಾಯಿ ಕಳಸಾ ಬಂಡೂರಿ ಬರ್ತೈತಿ, ಈ ಭಾಗದಲ್ಲಿ ಮೇಕೆದಾಟು ಕಾವೇರಿಯಲ್ಲಿ ಬರ್ತೈತಿ. ಈ ಎರಡು ಯೋಜನೆಗಳು ಜಾರಿ ಆಗ್ಬೇಕಂದ್ರೆ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಆಶೀರ್ವಾದ ಮಾಡಿದ್ರೆ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಮಹದಾಯಿ ಕಳಸಾ ಬಂಡೂರಿಗೆ ಎಲ್ಲಿಗೆ ಬಂದ್ ನಿಂತಿದೆ ಅಂದ್ರೆ, ರಾಜ್ಯ ಸರ್ಕಾರ ಟೆಂಡರ್ ಕರೆದೈತಿ, ಎಲ್ಲ ಆಗೈತಿ, ವರ್ಕ್ ಆರ್ಡರ್ ಕೊಟ್ಬಿಟ್ಟೇವಿ. ಕೇಂದ್ರ ಸರ್ಕಾರ ವನ್ಯಜೀವಿ ಮಂಡಳಿ ಆದೇಶ ಕೊಟ್ಬಿಟ್ರೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗೈತಿ. ಅದಕ್ಕೆ ಕೇಂದ್ರ ಸಚಿವರಾದಂತ